ಚಿನ್ನಸ್ವಾಮಿ ಸ್ಟೇಡಿಯಂ ಮುಂಭಾಗದಲ್ಲಿ ಆರ್ ಸಿ ಬಿ ಕಪ್ ಗೆದ್ದಂಥ ಸಂಭ್ರಮಾಚರಣೆಯ ಕಾರ್ಯಕ್ರಮ ನಡೆಸೋದಕ್ಕೆ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿತ್ತು. ಆಗ ಲಕ್ಷಾಂತರ ಜನ ಸೇರ್ತಾರೆ. ಹತ್ರತ್ರ ಮೂರು ಲಕ್ಷಕ್ಕೂ ಹೆಚ್ಚು ಅಭಿಮಾನಿಗಳು ಜಮಾವಣೆಗೊಳ್ತಾರೆ. ಆ ಸಂದರ್ಭದಲ್ಲಿ ಕಾಲ್ತುಳಿತಾಗಿ ಹನ್ನೊಂದು ಜನ ಮೃತಪಟ್ಟಿರ್ತಾರೆ. ಆ ವಿಚಾರವಾಗಿ ಹೈಕೋರ್ಟ್ಗೆ ವರದಿ ಸಲ್ಲಿಕೆ ಆಗಿದೆ. ಅದರ ಬೆನ್ನಲ್ಲೇ ಮತ್ತೊಂದು ಶಾಕ್ ಎದುರಾಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ವರದಿಯನ್ನ ಸರ್ಕಾರ ಅಂಗೀಕರಿಸಿದೆ. ಆ ಮೂಲಕ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ವಿರುದ್ಧ criminal case, K S C A ವಿರುದ್ಧವೂ ಕೂಡ ಕ್ರಿಮಿನಲ್ ಪ್ರಕರಣ ದಾಖಲಿಸೋದಕ್ಕೆ ಸೂಚನೆಯನ್ನು ಕೊಡಲಾಗಿದೆ. ಕಾಲ್ತುಳಿತಕ್ಕೆ R C B, K S C A, D N A ನೇರ ಹೊಣೆ ಅಂತ ಹೇಳಲಾಗಿದೆ ವರದಿಯಲ್ಲಿ. ನೋಡಿ, ರಿಪೋರ್ಟ್ನ ಕಾಪಿಯನ್ನು ನೀವು ನೋಡ್ತಾ ಇದ್ದೀರಿ ನಮ್ಮ ಸ್ಕ್ರೀನ್ ಮೇಲೆ. ಕೋರ್ಟ್ಗೆ ವರದಿ ಸಲ್ಲಿಕೆ ಆಗ್ತಾ ಇದ್ದಂತೆ ರಾಜ್ಯ ಸರ್ಕಾರಕ್ಕೂ ಕೂಡ ವರದಿ ಸೇರಿತ್ತು. ರಾಜ್ಯ ಸರ್ಕಾರ ಈಗ ಆ ವರದಿಯನ್ನ ಅಂಗೀಕಾರ ಮಾಡಿದೆ, ಸ್ವೀಕರಿಸಿದೆ. ಈಗ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ವಿರುದ್ಧ, ಕೆ ಎಸ್ ಸಿ ಎ ವಿರುದ್ಧ, ಡಿ ಎನ್ ಎ ಕಾರ್ಯಕ್ರಮದ ಆಯೋಜಕರು, ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ವಿರುದ್ಧ, ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ವಿರುದ್ಧ ಕ್ರಿಮಿನಲ್ ಕೇಸ್ ಆಗುತ್ತೆ. ಈ ಕಾಲ್ತುಳಿತಕ್ಕೆ ಹನ್ನೊಂದು ಜನರ ಸಾವಿಗೆ ನೇರವಾಗಿ ಹೊಣೆ ಈ ಮೂರು, D N A, R C B, K S C A. ಹಾಗಾದ್ರೆ ಪೊಲೀಸರು ಏನ್ ಮಾಡಿದ್ರು ಪಾಪ? ಅಮಾನತು ಶಿಕ್ಷೆ ಯಾಕೆ? ನೋಡಿ, ಒಮ್ಮೆ ಹೋದ ಮರ್ಯಾದೆ ಮತ್ತೊಮ್ಮೆ ಬರೋದಿಲ್ಲ ವೀಕ್ಷಕರೇ. ಒಮ್ಮೆ ಹೋದ ಮರ್ಯಾದೆ. ಇವತ್ತೊಬ್ರು ಎ ಎಸ್ ಪಿಗೆ ಪ್ರಮೋಷನ್ ಮಾಡಿ D A D C P ಆಗಿ ಬೆಳಗಾವಿನ ಕೂರ್ಸಿದ್ರು. ಆದ್ರೂ ಅವ್ರಿಗೆ ಹೋದಂತ ಮರ್ಯಾದೆ ವಾಪಸ್ ತಂದು ಕೊಡೋದಕ್ಕಾಗತ್ತಾ? ಖಂಡಿತ ಇಲ್ಲ. ಹಾಗೆ ಐವರು ಅಧಿಕಾರಿಗಳನ್ನ ಅಮಾನತು ಮಾಡಿದ್ರಿ. ಆ ಅಮಾನತು ವಿಚಾರ ರಾಷ್ಟ್ರದ ಮಟ್ಟದಲ್ಲಿ ಚರ್ಚೆಗಳಾಯ್ತು, ಅವರ ಮರ್ಯಾದೆ ಹೋಯ್ತು. ಈಗ ಆ ಮರ್ಯಾದೆ ವಾಪಸ್ ಬರುತ್ತಾ? ಪೊಲೀಸರು ತಪ್ಪಿಲ್ಲ ಅಂತ ಹೇಳ್ಬಿಟ್ರೆ. ಹನ್ನೊಂದು ಜನರ ಸಾವಿಗೆ ಹೊಣೆ ಯಾರು? ಸರ್ಕಾರ ಇಲ್ವಾ? ಪೊಲೀಸರ ನಿರ್ಲಕ್ಷ್ಯ ಇಲ್ವಾ? ಇಲ್ಲ ಅನ್ನೋದಾಗಿದ್ರೆ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಯಾಕೆ ಮಾಡಿದ್ರಿ?
ವರದಿ ಬರೋವರೆಗೂ ಕಾಯ್ಬೇಕಿತ್ತಲ್ವಾ? ಆತುರದ ನಿರ್ಧಾರಕ್ಕೆ ಬಿತ್ತ ಸರ್ಕಾರ. ಹಾಗಾದ್ರೆ ಅವತ್ತು ಹನ್ನೊಂದು ಜನರ ಸಾವಾಯ್ತಲ್ಲ, ಆ ಸಾವಿಗೆ ಹೊಣೆಯನ್ನಾಗಿ ಈಗ R C B, D N A ಜೊತೆಗೆ ಕೆ ಎಸ್ ಸಿ ಎ ನೇರ ಹೊಣೆ ಅಂತ ಹೇಳ್ಬಿಟ್ರಿ. ವೀಕ್ಷಕರೇ ನೋಡಿ, ನಮ್ಮ ಸ್ಕ್ರೀನ್ನ ಕೆಳಭಾಗದಲ್ಲಿ ನಿಮ್ಗೊಂದು ನಂಬರ್ ಕಾಣಿಸ್ತಾ ಇದೆ, ಕರೆ ಮಾಡಿ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಕೆಳಗಡೆ ವೀಕ್ಷಕರೇ ಅಲ್ಲಿ ನಂಬರ್ ನೋಡ್ತಾ ಇದ್ದೀರಿ, ಕರೆ ಮಾಡಿ ನೀವು ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ. ನೋಡಿ, ಇವತ್ತು ಕ್ರಿಮಿನಲ್ ಕೇಸ್ ದಾಖಲು ಮಾಡೋದಕ್ಕೆ ಮುಂದಾಗಿದೆ. ವರದಿ ಬರೋರು ಕಾಯಬೇಕಿತ್ತು. ಆ ಥರದ ನಿರ್ಧಾರ ತೆಗೆದುಕೊಂಡಿದ್ದು ಸರಿನಾ ಸರ್ಕಾರ? ಸರ್ಕಾರ ಹನ್ನೊಂದು ಜನರ ಸಾವಿಗೆ ಕಾರಣ, ಕಾಲ್ತುಳಿತಕ್ಕೆ ಕಾರಣ ಪೊಲೀಸರೇ ಇರ್ಬೋದು, ಅವರ ಕರ್ತವ್ಯವೇ ನಿರ್ಲಕ್ಷ್ಯಕ್ಕೆ ಕಾರಣ ಅಂತೇಳಿ ಅಮಾನತು ಮಾಡಿಬಿಟ್ರು. ಈಗ ವರದಿ ಬಂದಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಹನುಮಂತು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹನುಮಂತು, ಈಗ ವರದಿ ಸಲ್ಲಿಕೆ ಆಗಿದೆ, ವರದಿಯನ್ನ ಅಂಗೀಕಾರ ಕೂಡ ಮಾಡಲಾಗಿದೆ ಸರ್ಕಾರದ ವತಿಯಿಂದ. What next?
Nagendra Babu, ಇಲ್ಲಿ ಸರ್ಕಾರ ಬಹಳ ಪ್ರಮುಖವಾಗಿ ಕಾಲ್ತುಳ ಆರ್ ಸಿ ಬಿ ವಿಜಯ ವಿಜಯೋತ್ಸವದ ಸಂದರ್ಭದಲ್ಲಿ ಆದಂತಹ ಕಾಲ್ತುಳಿತ ಪ್ರಕರಣ ಏನಿದೆ, ಆ ಪ್ರಕರಣದ ವಿಚಾರವಾಗಿ ಸಾಕಷ್ಟು ಸರ್ಕಾರಕ್ಕೆ ಮುಜುಗರ ಆಗಿತ್ತು. ಅದು ಕೇವಲ ರಾಜ್ಯ ಮಟ್ಟದಲ್ಲಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸಾಕಷ್ಟು ಮುಜುಗರ ಆಗಿತ್ತು. ಅದನ್ನ ಹೇಗಾದ್ರೂ ಮಾಡಿ ಅದನ್ನ ಒಂದಷ್ಟು ತಪ್ಪಿಸ್ಕೊಳ್ಬೇಕು ಅನ್ನೋಂಥ ಲೆಕ್ಕಾಚಾರದಲ್ಲಿ ಆ ಒಂದು ಕ್ರಮಕ್ಕೆ ಯಾರೆಲ್ಲ ಭಾಗಿಯಾಗಿದ್ರು, ಅದಕ್ಕೆಲ್ಲ ಎಲ್ಲೆಲ್ಲ ವೈಫಲ್ಯಗಳಾಗಿತ್ತು, ಆ ಎಲ್ಲ ವೈಫಲ್ಯಗಳಿಗೆ ತಲೆದಂಡ ಮಾಡುವಂತ ಕೆಲಸವನ್ನ ಮಾಡಿತ್ತು. ಆದಾಗ್ಯೂ ಕೂಡ ತಲೆದಂಡ ಮಾಡುವಂತ ಸಂದರ್ಭದಲ್ಲಿ ಒಂದಷ್ಟು ಸರ್ಕಾರದ ಮೇಲೆ ಟೀಕೆಗಳು ಕೇಳಿ ಬಂತ ಬಂದಿರುವಂತಹ ಹಿನ್ನೆಲೆಯಲ್ಲಿ ನಿವೃತ್ತ ನ್ಯಾಯಮೂರ್ತಿ ಮೈಕಲ್ ಜಾನ್ ಮೈಕಲ್ ಕುನ್ಹಾ ಅವರ ನೇತೃತ್ವದಲ್ಲಿ ಏಕ ಏಕಸದಸ್ಯ ವಿಚಾರಣಾ ಆಯೋಗದ ವರದಿಯನ್ನ ಮಾಡಲಾಗಿತ್ತು. ಇದೀಗ ಆ ಏಕಸದಸ್ಯ ಆಯೋಗ ಏನಿದೆ ಸುದೀರ್ಘವಾದಂತಹ ವಿಚಾರಣೆಯನ್ನ ಮಾಡಿ ಕ್ಯಾಬಿನೆಟ್ಗೆ, ಸರ್ಕಾರಕ್ಕೆ ಆ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಇವತ್ತು ಆ ವರದಿಯ ಬಗ್ಗೆ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಏನು ಏನೆಲ್ಲ ಶಿಫಾರಸುಗಳಿದ್ದಾವೆ, ಆ ಶಿಫಾರಸುಗಳು ಮತ್ತೆ ತನಿಖಾ ವರದಿಯಲ್ಲಿ ಏನಿದೆ ಆ ಅಂಶಗಳ ಬಗ್ಗೆ ಒಂದಷ್ಟು ಮುಂದಿನ ಸಚಿವ ಸಂಪುಟದಲ್ಲೂ ಕೂಡ ಒಂದಷ್ಟು ಚರ್ಚೆಯನ್ನ ಮಾಡಬೇಕು ಅನ್ನೋ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಒಟ್ಟಾರೆಯಾಗಿ ಈ ವರದಿ ಏನಿದೆ, ಈ ವರದಿಯಲ್ಲಿ ಈಗಾಗಲೇ ತಲೆದಂಡ ಆಗಿರುವಂತ ಕಾರಣಕ್ಕಾಗಿ ವರದಿಯಲ್ಲಿ ಬರುವಂತಹ ಅಂಶಗಳು ಯಾವ್ಯಾವು, ವರದಿ ಬಂದ ನಂತರದಲ್ಲಿ ಸರ್ಕಾರ ಯಾವ ರೀತಿ ನಡೆ ಅನುಸರಿಸುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ. ನಾಗೇಂದ್ರ ಬಾಬು.
ಓಕೆ, thank you Hanumanthu ನಿಮ್ಮೆಲ್ಲ ಮಾಹಿತಿಗಾಗಿ. ಈಗ ವರದಿ ಅಂತೂ ಕೋರ್ಟ್ಗೆ ಸಬ್ಮಿಟ್ ಆಗಿದೆ, ಸರ್ಕಾರ ಅದನ್ನ ಅಕ್ಸೆಪ್ಟ್ ಕೂಡ ಮಾಡಿದೆ. ಹಾಗಾದ್ರೆ ಹನ್ನೊಂದು ಕುಟುಂಬಗಳಿಗೆ ನ್ಯಾಯ ಸಿಗುತ್ತಾ? ನೋಡಿ ಈಗ ವೀಕ್ಷಕರೇ, ನೋಡಿ ಅಲ್ಲಿ ಕೆಳಗಡೆ ನಿಮಗೆ ನಂಬರ್ ಕಾಣಿಸ್ತಾ ಇದೆ, zero eight zero double two five three seven three zero two. ಆ ನಂಬರ್ಗಾದ್ರೂ ಕರೆ ಮಾಡಿ, ಅಥವಾ ಲಾಸ್ಟಲ್ಲಿ ಜೀರೋ ತ್ರೀ ಆ ನಂಬರ್ಗಾದ್ರೂ ಕರೆ ಮಾಡಿ. ಕರೆ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹರಕೆ ಕುರಿ ಆಗುತ್ತಾ ಹಾಗಾದ್ರೆ ಪೊಲೀಸ್ ಟೀಮ್? ಆ ಕರೆ ಮಾಡಿ ಮಾತಾಡಿ ವೀಕ್ಷಕರೇ. ಮಾಧು ಅಂತೇಳಿ ಹೈದರಾಬಾದಿಂದ ಕರೆ ಮಾಡಿದ್ದಾರೆ. ಮಾಧು ಅವರೇ ನಮಸ್ಕಾರ,
ನಮಸ್ಕಾರ, ಗುಡ್ ಗುಡ್ ಈವ್ನಿಂಗ್ ಸರ್.
ನಿಮ್ಮ ಅಭಿಪ್ರಾಯ ತಿಳಿಸಿ.
ಹಾಂ ಸರ್, ಈ ಹಾಂ ಹೌದು ಸರ್, ಹೌದು ಹೌದು ಸರ್. ಹಾಂ sir.
ಮಾಧು ಅವರೇ, ನಿಮ್ಮ ಧ್ವನಿ ಸರಿ ಕೇಳಿಸ್ತಿಲ್ಲ, ಟಿವಿ ವಾಲ್ಯೂಮ್ನ ದಯವಿಟ್ಟು ಮ್ಯೂಟ್ ಮಾಡಿ.
Okay sir, okay sir. Sir అవును సార్.
Madhu ಅವರೇ, ಈಗ ವರದಿ ಕೊಟ್ಟಾಗಿದೆ, ಹನ್ನೊಂದು ಜನರ ಸಾವಿಗೆ ನ್ಯಾಯ ಸಿಕ್ಬಿಡ್ತಾ ಈಗ ಹಾಗಾದ್ರೆ?
ಹಾಂ, ಸಿಗಲ್ಲ ಸರ್, ಸಿಗ ಸಿಗಬೇಕು ಸರ್, ಖಂಡಿತ ಸಿಗ್ಬೇಕು ಸರ್ ನ್ಯಾಯ.
ಹಾ
ಖಂಡಿತ ಸಿಗ್ಬೇಕು ಸರ್. ಈಗ ಹೊಣೆ ಅಂದ್ರೆ ಸರ್ಕಾರ ಹೊಣೆ ಸರ್.
ಹಾ
అవును అవును.
okay, thank you thank you Madhav ಅವರೇ, thank you. ಅಂದರೆ ಹೈದರಾಬಾದಿಂದ ಕರೆ ಮಾಡಿದ್ರು ಮಾಧವರು, ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು. ವೀಕ್ಷಕರು ನೋಡಿ, ನೀವು ಕರೆ ಮಾಡಿ ಮಾತಾಡಬೇಕಾದ್ರೆ ದಯವಿಟ್ಟು ನಿಮ್ಮ ಮನೆಯ ಟಿ ವಿಯ ವಾಲ್ಯೂಮನ್ನು ಮ್ಯೂಟ್ ಮಾಡಿಟ್ಕೊಳ್ಳಿ. ಆಮೇಲೆ ನೀವು ನೋಡ್ಬೋದು, ನಮ್ಮ ಡಿಜಿಟಲಲ್ಲಿ ನೀವು ನೋಡ್ಬೋದು. ವಿಶ್ವನಾಥ್ ಅಂತೇಳಿ ಈಗ ಹಾಸನಿಂದ ಕರೆ ಮಾಡಿದ್ದಾರೆ. ವಿಶ್ವನಾಥ್ ಅವರ ನಮಸ್ಕಾರ.
ನಮಸ್ಕಾರ ಸರ್.
ಈಗ R C B, K S C A, D N A ಹೊಣೆ ಅಂತ ಹೇಳ್ಬಿಡ್ತು.
ಹಾಂ ಸರ್.
ಆದರೆ ಹನ್ನೊಂದು ಜನ ಸಾವಾಯ್ತಲ್ಲ, ಅವರ ಕುಟುಂಬಸ್ಥರಿಗೆ ನ್ಯಾಯ ಸಿಗುತ್ತಾ?
ನೂರಕ್ಕೆ ನೂರು ಭಾಗ ಸಿಗಲ್ಲ ಸರ್.
ಹ್ಮ್
ಯಾಕೆ ಅಂತ ಅಂದರೆ ಆರ್ ಸಿ ಬಿ ಗೆದ್ದ ಖುಷಿನಲ್ಲಿ ಜನಗಳು ಸಂಭ್ರಮ ಮಾಡ್ಬೇಕಾದ್ರೆ ಇವ್ರು ಕರೆಸಿ ವಿಧಾನಸೌಧ ಮುಂದೆ ಮಾಡೋದು ಮೊದಲನೇ ತಪ್ಪು.
ಹ್ಮ್
ಇದು ನೇರ ನೇರ ಹೊಣೆ ಸರ್ಕಾರದೇ ಹೊರತು ಯಾವ ಆರ್ ಸಿ ಬಿನೂ ಅಲ್ಲ, ಕೆ ಎಸ್ ಸಿ ಎನೂ ಅಲ್ಲ ಸರ್.
ಹ್ಮ್
ಸಾಮಾನ್ಯ ಜನರಿಗೂ ಗೊತ್ತಿದೆ, ಇವರು ಜನರ ಕಣ್ಣೊರ್ಸೋ ನಾಟಕ ಆಡ್ತಾರೆ ಸರ್ಕಾರದವರು.
ಹ್ಮ್ ಹ್ಮ್
ಇದು ನಿಜ ಸರ್ಕಾರದ ನೇರ ಹೊಣೆ ಸರ್.
ಹ್ಮ್ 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 ಹ್ಮ್.